ನಮಸ್ಕಾರ ಈ ಸಾವುಕಾರ ಮಂದಿಗೆ. ಇವತ್ತೆಲ್ಲ ಬಂದೇನ್ರಿಪ್ಪ ಅಂದ್ರೆ ದಾಂಡೇಲಿ ಒಳಗ ಆದಿತ್ಯ ಹೋಮ್ ಸ್ಟೇ ಅನ್ನೋ ರೆಸಾರ್ಟಿಗೆ ಬಂದೇನೆ. ಪಟ್ ಪಟ್ ಬರ್ರಿ, ಇಲ್ಲಿ ಏನೇನ್ ಆಕ್ಟಿವಿಟೀಸ್ ಇರ್ತದೆ ತೋರಿಸ್ತೇನೆ, ಬರ್ರಿ.
ನಮಸ್ಕಾರ ಫ್ರೆಂಡ್ಸ್. ಈ ದಾಂಡೇಲಿ ಒಳಗೆ ಇವ್ರಂಗೆ ಯಾರು ಆಫರ್ ಕೊಡಾಕತ್ತಿಲ್ರಿ, ಅಷ್ಟು ಆಫರ್ ಕೊಡಾಕತ್ತಾರ್ರಿ ಇವರು. ಬರೀ 1650 ರೂಪಾಯಿದಾಗ ಫುಲ್ ಪ್ಯಾಕೇಜ್ ಕೊಡಾಕತ್ತಾರ ಇವರು. ಮಸ್ತ್ ಎಂಜಾಯ್ ಮಾಡ್ಬೋದು. ಇದ್ರೊಳಗೆ ಏನೇನು ಆಕ್ಟಿವಿಟೀಸ್ ಇರ್ತಾವ ತೋರಿಸ್ತೀನಂತ ನೋಡ್ಕೊಂತ ಇರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರೂಮ್ ಮಾತ್ರ ಮಸ್ತ್ ಗಿಚ್ಚದವು. ಫ್ಯಾಮ್ಲಿಗೆ ಮತ್ತು ಫ್ರೆಂಡ್ಸಿಗೆ ಕಪಲ್ಸ್ಗೆ ಹೇಳಿ ಮಾಡಿಸಿರುವಂಥ ರೂಮ್ ಇದ್ದಂಗೆ ಅದವು. ಯಾಕಂದ್ರೆ ಅಷ್ಟು ಮಸ್ತ್ ಅದವು. ನೀವು ಎಷ್ಟು ಮಂದಿ ಆದರೂ ಬರ್ರಿ, 4 ಮಂದಿ ಬರ್ರಿ, 5 ಮಂದಿ ಬರ್ರಿ, 10 ಮಂದಿ ಬರ್ರಿ, 15 ಮಂದಿ ಬರ್ರಿ, ಎಷ್ಟು ಮಂದಿ ಬಂದರೂ ಕೂಡ ಅವ್ರಿಗೆ ಇರೋ ಅಷ್ಟು ದೊಡ್ಡ ರೂಮ್ಸ್ ಸಹಿತ ಅದಾವ ಇಲ್ಲಿ. ಫ್ರೆಂಡ್ಸ್ ಅಷ್ಟ ಅಲ್ರಿ, ಇಲ್ಲಿ ಗೇಮ್ಸು ಕೂಡ ಅದಾವ್ರಿ. ನೋಡ್ರಿ, ಇಲ್ಲೇ ಬಿಲ್ಲು ಗೇಮ್ ಐತಲ್ಲ, ತಿರಂಗ ಗೇಮ್ ಅಂತೇಳಿ. ಈ ಗೇಮ್ನ ನಾನು ಆಡಾಕತ್ತೀನಿ, ಮತ್ತು ನಾ ಅಷ್ಟ ಅಲ್ಲ, ನಮ್ಮ ಅಪ್ಪು ಅಣ್ಣನೂ ಆಡಾಕತ್ತಾನೆ ಈ ಗೇಮ್. ಮಸ್ತ್ ಮಜಾ ಬರ್ತೈತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇದ್ರೊಳಗಂತೂ ಕಡಿಮೆ ರೇಟ್ನ್ಯಾಗ ಫುಲ್ ಮಸ್ತ್ ಎಂಜಾಯ್ ಮಾಡ್ಬೋದು. ಇವ್ರ ಅಕ್ಕಾರ ನೋಡ್ರಿ, ಇವರು ಆಡಕತ್ತಾರ. ಮತ್ತು ಫುಲ್ ಗೆಚ್ಚು ಗಿಲಿಗಿಲಿ ಎಂಜಾಯ್ ಮಾಡೇವಿ. ಇದಷ್ಟ ಗೇಮ್ ಅಲ್ರಿ, ಇನ್ನೂ ಒಂದು ಗೇಮ್ ಐತಿ, ಕ್ಯಾರಮ್ ಬೋರ್ಡ್ ಆಟ ಆಡಿದ್ವಿ, ಮಸ್ತ್ ಮಜಾ ಬಂತು. ಕ್ಯಾರಮ್ ಬೋರ್ಡ್ ಆಟ ಆಡಿ ಹೊಟ್ಟೆ ಹಸಿತು, ಸೀದಾ ಊಟಕ್ಕೆ ಬಂದಿವ್ರಿ. ಇಲ್ಲಿ ನೋಡ್ರಿ, ಊಟ ಮಸ್ತ್ ಕೊಡ್ತಾರ, ಅಲ್ಟಿಮೇಟ್. ನಾನು ಅಷ್ಟ ತಿನ್ನಾಕತ್ತಿಲ್ರಿ, ಇವರು ತಿನ್ನತ್ತಾರ. ರಿಯಾಕ್ಷನ್ ನೋಡೋಣ ಬರ್ರಿ ಇವ್ರದ್ದು. ಒಬ್ಬೊಬ್ಬರು ರಿಯಾಕ್ಷನ್ ನೋಡ್ಬೇಕಂತೇಳಿ ನೋಡಾಕತ್ವಿ. ನೋಡ್ರಿ, ಇಲ್ಲಿ ಅಷ್ಟು ಮಸ್ತ್ ಅಡಿಗೆ ಮಾಡಿರ್ತಾರ್ರಿ ಇವ್ರ. ಅಷ್ಟಲ್ಲ, ಮತ್ತು ಅಕ್ಕಾರಿಗೆ ಕೇಳಿದ್ವಿ, ಅಕ್ಕಾರಂತರೂ ಫುಲ್ ಫಿದಾನ ಆಗಿ ಹೋಗ್ಬಿಟ್ರ ಅಡಿಗೆಗೆ, ಅಷ್ಟು ಮಸ್ತಾಗಿ ಅಡಿಗೆ ಮಾಡ್ತಾರ. ಈ ಅಣ್ಣ ಕೇಳಿದ್ರಿ, ಓಹೋ ಆಹಾ ಆನಂದನ ಅಂತಂದ್ರಿ ಇವರು. ನೆಕ್ಸ್ಟ್ ಊಟ ಗೀಟ ಮಾಡ್ಕೊಂಡು ನಾವ್ ಎಲ್ಲಿ ಹೊಂಟಿವ್ರಿ ಅಂತಂದ್ರ ಸೀದಾ ಕಾಳಿ ನದಿಗೆ ಹೊಂಟೇವಿ. ಬೈಕ್ ಚಾಲೂ ಮಾಡ್ಕೊಂಡು ಮಸ್ತ್ ಮಜಾ ಎಂಜಾಯ್ ಮಾಡ್ಕೊಂತ ಹೊಂಟೇವಿ. ರೋಡ್ ಮಾತ್ರ ರೋಡ್ನ್ಯಾಗ ಫುಲ್ ಮಸ್ತ್ ಮಜಾ ಬಂತ್ರಿ. ಯಾಕಂದ್ರ ಹೊಳಕಿ ಘಾಟ್ಗತೆ ಹಂಗೆ ಹಿಂಗೆ ಹೊಳಸಾಡ್ಕೊಂತ ಸೀದಾ ಎಲ್ಲಿಗೆ ಬಂದಿವ್ರಿ ಅಂತಂದ್ರ ನಾವು ಕಾಳಿ ನದಿಗೆ ಬಂದ್ಬಿಟ್ವಿ.
ನಮಸ್ಕಾರ ಈ ಸಾಕರ್ ಮಂದಿಗೆ. ಇವತ್ತೆಲ್ಲ ಬಂದೇವಿ ಅಂದ್ರೆ ದಾಂಡೇಲಿ ಒಳಗೆ ಬಂದೀವಿ. ದಾಂಡೇಲಿ ಒಳಗೆ ಒಂದು ರೆಸಾರ್ಟ್ನಾಗ ಬಂದೀವಿ. ಆ ಪ್ಯಾಕೇಜ್ನಾಗ ಪೂರಾ ಇದೆಲ್ಲ ಕೊಟ್ಟಾರ ನಮ್ಗೆ ಆಕ್ಟಿವಿಟೀಸ್. ಬರ್ರಿ, ಏನೇನು ಆಕ್ಟಿವಿಟೀಸ್ ಮಾಡ್ತೀವಲ್ಲ ತೋರಿಸ್ತೇವೆ. ಹಾಕೋರು ಬಡನಿಗೆ ಪಟ್ನೆ
ಅಡಿಗು
ನೀವು ಹಾಕೋಲಿ.
ಫ್ರೆಂಡ್ಸ್ ನೋಡ್ರಿ, ನಾವೀಗ ಫಸ್ಟ್ ಗೇಮ್ ಯಾವ್ದು ಆಡಾಕ್ ಹೊಂಟೇವ್ರಿ ಅಂತಂದ್ರ ಮ್ಯಾಲ ಹೊಂಟೇವ್ ನೋಡ್ರಿ. ಈಗ ಜಿಪ್ ಲೈನ್ ಆಡಾಕ್ ಹೊಂಟೇವಿ, ತೋರಿಸ್ತೇವಂತ ಬರ್ರಿ. ಅಪ್ಪಲಾಲ್ ಎಲ್ಲಿಗೆ ಹೊಂಟ್ರಿ?
ಏ ಮಜಾ ಜಿಪ್ ಲೈನ್ ಮಾಡಕ್ ಹೊಂಟೇವಪ್ಪ, ಎದಿ ದಲ್ ದಲ್ ಅನ್ನತೈತಿ. ಬರ್ರಿ ಹೋಗುನಂತ. ಈ ಅಣ್ಣಾರ್ ನೋಡ್ರಿ, ಎಲ್ಲಾರ್ಗು ನಮ್ಗೆ ಸ್ವಲ್ಪ ಡೈರೆಕ್ಷನ್ ಮಾಡಕತ್ತಾರ.
ಹಾ
ಅಣ್ಣಾರ್ ನೋಡ್ಕೋರಿ ಇಲ್ಲಿ, ಮಸ್ತ್ ಮಜಾ ಮಾಡಿ ದಾಟಿ ಬಾಪ, ನೋಡಿ ಬಾ. ಏ ಜಲ್ದಿ ಬರ್ರಿ, ಏ ಬರ್ರಿ.
ಬರ್ರಿ ಅಕ್ಕಾರ,
ಅವರು ಕ್ಲಿಪ್ ತಗೋಪ.
ತಗೊಂಡೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೇ. ಹಾ ಹಾ
ನಮ್ಮ ಹೆಡ್ ಅವ್ರ, ನಮ್ಮ ಹೆಡ್.
ಅಲ್ಲಿ ಹೋಗಿ ಒಂದು ಚೂರು ಕಾಲ್ ಮ್ಯಾಗ ಮಾಡ್ಕೊಂಡು ಲ್ಯಾಂಡ್ ಆಗ್ಬೇಕು. ಅಲ್ಲೊಬ್ರು ಇರ್ತಾರೆ ಕ್ಯಾರಿ ಮಾಡಕ್.
ಹಾ, ಇಲ್ಲಿ ಅಲ್ಲಿ ಮಾಡ ಹೋಗತ್ರಿ ಇದ
ಹಾಂ. ಹಾಂ, ಇಲ್ಲಿಂದ ಅಲ್ಲಿ ಮಟ್ಟ.
ಯಾಕ್ರಿ?
ನೋಡು ಅಲ್ಲಿ
ಹಾ
ಭಯ ಬೀಳಂಗಿಲ್ಲಲ್ಲ.
ಆಗುದಿಲ್ಲ, ನಾ ಆಗುದಿಲ್ಲ.
ಏಯ್ ನಮ್ಮ ನಿನ್ ಮೊದಲು ನಡಿಲೆ.
ನಿಮ್ಮ ನೋಡಿ ಬಾಯ.
ನೋಡ್ರಿ, ಇದೈತಲ್ಲ, ಇದು ಹಿಂಗ್ ಇಟ್ಕೊಳ್ಬೇಕ.
ಹಾಕೋ.
ಹಿಂಗ ಹಿಂಗ್ ಇಟ್ಕೊಂಡ ಈ ಸೈಡ್ ಒಂದ್ ಕಾಲು, ಈ ಸೈಡ್ ಒಂದ್ ಕಾಲು ಇದ್ರೊಳಗೆ ಹಾಕಿ ಮೇಲ್ಗಡೆ ಚಡ್ಡಿ ಹಾಕೊಂತೀವಲ್ಲ,
ಓಕೆ ಅಣ್ಣ, ನಾ ಚಡ್ಡಿನ ಹಾಕೊಂಡಿಲ್ರಿ.
ಇದು ಹಾಕೊಂಡಿರಲ್ಲ ಚಡ್ಡಿ,
ಈ ಪ್ಯಾಂಟ್ ತ್ರೀ ಫೋರ್ತ್.
ಅದಕ್ಕೆ ನಾವು ಚಡ್ಡಿ ಅಂತೀವಿ ನೋಡ್ರಿ.
ಓಕೆ ರೀ, ಬಟ್ ನಮ್ಗೆ ಬೀಳಾರ್ದಂಗ ಮಾಡ್ಕೊಡ್ರಿಪ್ಪ.
ಇರ್ಲಾರ್ದಂಗ ಮಾಡ್ತೀವಿ, ಎದ್ರಾಗ ಹೋಗ್ಬೇಡಿ ನೀವು.
ಏ ಏ ಏ ಬಾ ಇಲ್ಲಿ, ತಗೋ ಬಾ. ಇವ್ರಿ ಹೆದ್ರ ಪುಕುಳಿ ಅದಾರ ನೋಡಿ, ಹೆದ್ರ ಪುಕುಳಿ ಅದಾರ.
ಅಷ್ಟು ಫುಲ್ ಪಿಕಪ್ ಇಡ್ತಾರ್ರಿ ಅವ್ರು, ಏನೋ ಆಗ್ಲಾರಂಗ.
ನಾನು ಹಿಂದ್ ಬರ್ರಿಪ್ಪ ನೀವು.
ಹ್ಮ್.
ಈಗ ಏನೇನು ತಗೋರಿ, ಇನ್ನೂ ಜಾಸ್ತಿ
ಅಲ್ಲಿ ಕಾಣತಿದ್ಲ ಅದ ಬ್ರಿಡ್ಜ್.
ಭಯ
ಹಾ.
ಎಲ್ಲೂ ನಿನ್ನಂಗಿಲ್ಲ ಟಾಪ.
ಇಲ್ಲೇನ ಚಡ್ಡಿಗತಿ ಹಾಕೊಂಡಿರಲ್ಲ.
ಚಡ್ಡಿ ಅಲ್ಲಪ್ಪ, ಇದು ಹುಕ್ ಐತಲ್ಲ, ಅಲ್ಲಿ ಸಿಗಿಸ್ತಾರ.
ಹಾ.
ಸಿಗಿಸ್ಕೊಂಡು ಜೀ ಅಂತ ಹೋಗ್ತಿ.
ಹೌದಾ?
ಹಾ, ಇವ್ರು ಹೋಗಾಕ ನಾವಲ್ಲೇ ನೀವಲ್ಲೇ ಅನ್ನತ.
ಹೋಗೋಣಂತ ಬರ್ರಿ.
ನೀವು PhD ಕ ಇವ ಇವ್ರ ಹೆದರಾಗತ್ತ ಸ್ವಲ್ಪ.
ನಾ ಹೋಕ್ಕೇನ ಹಂಗಾರೀಗ.
ಓಕೆ, ನೀ ಗಂಡ ಮಗ, ನೀ ಗಂಡ ಮಗ ನೀ.
ಅಂದ್ರೆ ಹಾ ಓಕೆ, ಹಾಯ್ ಅಂತ ಹೇಳ್ರಿ ಅದಕ್ಕೆ.
ಹಾ ರೀ, ಸೆಲ್ಫಿ ತಗೋತೇನು? ಸೆಲ್ಫಿ
ಹಾ ಹೋಗ್ರಿ ಹೋಗ್ರಿ.
ಫ್ರೆಂಡ್ಸ್ ನೋಡ್ರಿ, ಜಿಪ್ ಲೈನ್ ಒಳಗಂತೂ ಫುಲ್ ಮಜಾ ಬರಾಕತ್ತೈತಿ. ಆ ಕಡೆಯಿಂದ ಆ ಕಡೆಗೆ ಈ ಜಿಪ್ ಲೈನ್ದಾಗ ಹೋಗ್ಬೇಕು. ಇವ್ರು ನೋಡ್ರಿ ಫುಲ್ ಸೇಫ್ಟಿ ಇಟ್ಟಾರ, ಫುಲ್ ಬಿಗಿ ಬಂದೈತಿ, ಒಟ್ಟ ಏನಾಗುದಿಲ್ಲ. ಎಲ್ಲರೂ ಹೋಗ್ರಿ, ಈ ಜಿಪ್ ಲೈನ್ ಅಂತೂ ಮಿಸ್ ಮಾಡ್ದಂಗೆ ಆಟ ಆಡಿ ಬರ್ರಿ, ಯಾಕಂದ್ರ ಫುಲ್ ಗಿಚ್ ಐತ್ರಿ ಈ ಜಿಪ್ ಲೈನ್. ಫ್ರೆಂಡ್ಸ್ ನೋಡ್ರಿ, ನಾ ಅಂತೂ ಬಂದು ಇಳ್ದೇನಿ. ಈಗ ನೆಕ್ಸ್ಟ್ ನಮ್ಮ ಅಪ್ಪು ಭಯ್ಯ ಬರಾಕತ್ತಾನ. ಅವ್ನು ನೋಡ್ರಿ ಇಲ್ಲಿ ಒಟ್ಟ ಹೆದರಿಕೆ ಇಲ್ದಂಗ ಕೈಗೆ ಎಲ್ಲ ಬಿಟ್ಕೊಂಡು ಬರಾಕತ್ತಾನ ನೋಡ್ರಿ. ಇಲ್ಲಿ ಫುಲ್ ಎಂಜಾಯ್ ಆಗ್ಯದನವ, ಒಟ್ಟ ಫುಲ್ ಮಸ್ತ್ ಮಜಾ ಬರ್ತೈತಿ ನೋಡ್ರಿಪ್ಪ.
ಏನ್ ಇಡೋ ಗಿಡೋ ಗಿತ್ತು ಮಾಡ್ತಿ ಬಿಡಪ್ಪ ನೀ. Thanks ರೀ ಅಣ್ಣ. ಬೆಂಕಿ ಅಣ್ಣ ನೀ. ಏನು ಅಣ್ಣ, ಮುಕ್ಕಳಾಗ ಜೀವ ಹಿಡ್ಕೊಂಡು ಕುಂದ್ರಬೇಕಲ್ಲ ಇಲ್ಲಿ.
ಅನಸ್ತಪ್ಪ ಇದ್ರೊಳಗೆ ಹೋಗಿ ಬಂದಿದ್ದಕ್ಕ.
ಜೀವನ ಮುಕ್ಕಳಾಗ ಇಟ್ಕೋಬೇಕು. ಇಲ್ಲ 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 ಇಲ್ಲ, ಏನ ಐತಿಲ್ಲ.
ಬಂದ ಅವನು ಬಂದ ಅಪ್ಪ ಲಾಲ್.
ಏ ಅವನಿ ಮಾಡಿ ಇಡಿ ಬಿಡ. ಏ ಮೀನಾ ನೋಡಿಲ್ಲ, ಮೀನಾ
ಓ ಭೈ, ಪೂರಾ ರೈಟ್ ಮೇ, ಪೂರಾ ರೈಟ್ ಅವ್ರ ರೈಟ್.
ಪೂರಾ ರೈಟ್ ಬೈ ದೇಖೋ.
ಹತ್ಬೋದ್ರಿ ಈಗ?
ಅಬ್ಬಿ ಅಬ್ಬಿ
ಮೊಬೈಲ್ ನಿಮ್ ಜವಾಬ್ದಾರಿ.
ಎಸ್.
ದೋಸ್ತ, ಗಟ್ಟಿ ಹಿಡ್ಕೋ ಬಾ. ಅಯ್ಯೋ ಬೈ, ಆಮೇಲೆ ಬೀಳ್.
ಹತ್ರಿ ಬರ್ರಿ. ಏ ಕೈ ಹಿಡ್ ಜಾಕೋರು.
ಏ ಇಲ್ಲಿ ಬರ್ರಿ, ಎತ್ತು ಹೋಗಿಬೇಕ್ರಿ. ಈ ಕಡೆ ಬರ್ರಿ ಬರ್ರಿ, ಯಾಕೆ ಬರ್ರಿ.
ಕುಂದ್ರಿ ಕುಂದ್ರಿ, ಬರಕ್ ಬೇಡ. ಹಾ.
ನಾನು ನಿಮ್ಮ ಅಭಿಮಾನಿ ರೀ.
ಮಸ್ತ್ ಹೋಗುದ್ರಿ ಈಗ.
ಏ ವಿಡಿಯೋ ಇದನ್ ಮಾಡ, ಮಾತಾಡ.
ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಬೋಟ್ ಒಳಗೆ ಬಂದೀವಿ. ಈ ಬೋಟ್ ಒಳಗೆ ಹೋಗ್ಯವಂತ ನೋಡೋಣಂತ ಬರ್ರಿ. ನೋಡ್ರಿ, ನಮ್ಗೆ ಈ ಬೋಟ್ ಒಳಗಂತೂ ಫುಲ್ ಮಸ್ತ್ ಮಜಾ ಬರಾಕತೈತಿ, ಯಾಕಂದ್ರ ನಟ್ ನಡ್ಬರ್ಕ್ ಬಂದೀವಿ. ನೀವು ಇಲ್ಲಿ ಬರ್ರಿ, ಎಂಜಾಯ್ ಮಾಡ್ರಿ. ಹೆಂಗ್ರಿ ಅಕ್ಕಾರ?
ಸೂಪರ್ ಇತ್ತ.
ಹೌದಾ?
ಏನ್ ಸೂಪರ್ ಇತ್ತ.
ಸೂಪರ್ ಐತನ್ರಿ. ಇತ್ತಲ್ಲ, ಇತ್ತಂದ್ರ ನಾವ್ ಎಂಜಾಯ್ ಮಾಡ್ಬಿಟ್ಟಿದ್ದಕ್ಕೆ ಇತ್ತಂತಾರ. ಈಗ ಮಾಡಾತೇವಂದ್ರ ಸೂಪರ್ ಐತಂತಾರ.
ಐತಿ, ಇನ್ನೂ ಮಾಡಿಲ್ಲ ಎಂಜಾಯ್, ಇನ್ನೂ ಅಲ್ಲಿ ಹೋಗ್ಬೇಕು ಅಲ್ಲೇ.
ಹೇಳ್ರಿ.
ನೋಡ್ರಿ, ನನಗ ನಡಕ್ ಬಂದ್ ಇಲ್ಲಿ ನಡಕ್ ಬಿಟ್ಟು ಬಿಟ್ಟಾರ್ರಿ. ನಾ ಗಟಾರ್ ಹೊಡ್ಕೊಂಡ್ ಸುಮ್ಮ ಕುಂತೀನಿ ನೋಡ್ರಿ. ಇಲ್ಲೇ ನಡಕ್ ಬಿಟ್ಟಾರ ನನಗ, ಗಟಾರ್ ಹೊಡ್ಯಾಕತ್ತೀನ್ರಿ ನಾ ಇಲ್ಲಿ.
ಏ ಗಿಟಾರ್ಲಿ ಅದು.
ಈ ಕಡೆ ನಿಂದ್ರಿ, ಇಲ್ಲಿ ತಮ್ನೇಲ್ ಫೋಟೋ ಹಾಕತ್ತೊಂದು. ಈ ಕಡೆ ಕುಂದ್ರಿ, ತಮ್ನೇಲ್ ಫೋಟೋ ಹಾಕತ್ತೊಂದು.
ಹಾಕ್ ಬಾ ತಮ್ಮಲ ಹಾಕ್.
ತಮ್ನೇಲ್ ಫೋಟೋ ಇದೆ ನೋಡ್ರಿ. ಇಲ್ಲೇ ನಮ್ಮ ಅಣ್ಣ ಅವ್ರಿಗೆ ಏನು ಹೇಳಾಕತ್ತಾನ ಅಂತಂದ್ರ, ಮುಂದ್ಕತ ಹೋಗಿ ಜಂಪ್ ಮಾಡ್ತೀನಿ, ಸ್ವಿಮ್ಮಿಂಗ್ ಮಾಡ್ತೀನಿ ಅನ್ನತನ. ಆದ್ರೆ ಅವ್ರು ಹೇಳತ್ತಾರ, ಈ ಬೋಟ್ನ್ಯಾಗ ಬಂದ್ರ ಜಿಗದು ಸ್ವಿಮ್ಮಿಂಗ್ ಮಾಡಂಗಿಲ್ಲ, ಮಾಡಿದ್ರೆ 500 ರೂಪಾಯಿ ದಂಡ ಐತೆ ಅಂತ ಹೇಳಾಕತ್ತಾರ. ನೋಡೋಣಂತ ಬರ್ರಿ. ಆದರೂ ಹಂಗ ಹಿಂಗ ಮಾಡಿ ಏನೋ ಮಾಡಿ ಒಟ್ಟು ನಮ್ಮ ಅಣ್ಣ ಅಂತೂ ಬಿದ್ದ ಸ್ವಿಮ್ಮಿಂಗ್ ಮಾಡಾಕತ್ತ ರಿಕ್ವೆಸ್ಟ್ ಮಾಡಿಕೊಂಡು. ನಾ ಹೇಳಿದೆ ಅವ್ರಿಗೆ 500 ರೂಪಾಯಿ ದಂಡ ಹಾಕ್ರಿ ಅಂತ ಹೇಳಿ ಕಾಮಿಡಿ ಮಾಡಾಕತ್ತೆ. ಹಾಗಾಗಿ ನಾ ಏನು ಮಾಡಿದೆ, ಅವ ಬಿದ್ದಿದ್ದಕ್ಕೆ ಸಂಕಟ ಬಿದ್ದು ನಾನು ಹೋಗಿ ಅದ್ರಾಗ ಬಿದ್ದೇನಿ. ನಾನು ಸ್ವಿಮ್ಮಿಂಗ್ ಮಾಡಿದೆ, ಮಸ್ತ್ ಇತ್ತು ನೋಡ್ರಿಪ್ಪ, ಫುಲ್ ಎಂಜಾಯ್ ಬರಾಕತೈತಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಂತೂ ಮಸ್ತ್ ಫುಲ್ ಎಂಜಾಯ್ ಮಾಡೇವ್ರಿ. ಯಾಕ್ರಿಪ್ಪ ಅಂತಂದ್ರೆ ಇಲ್ಲಿ ಫುಲ್ ನದಿ ಒಳಗೆ ಏನೈತಲ್ರಿ, ನೀರು ಫುಲ್ ಹಿಂಗೆ ಹರಿದು ಹೋಗಿರ್ತೈತಲ್ರಿ. ಅಲ್ಲಿ ಅಂತೂ ನಾವು ಬೋಟ್ದಾಗಿಂತ್ರ ಹಿಂಗೆ ಸೀದಾ ಮ್ಯಾಗ ಹೋಗಿ ಕೆಳಗೆ ಬಂದು ಬಿಟ್ಟು ಮಸ್ತ್ ಎಂಜಾಯ್ ಮಾಡೀವಿ. ನೀವು ಒಂದ್ಸತ ಬರ್ರಿ, ಯಾಕೆ ಚಿಂತೆ ಮಾಡಾಕತ್ತೀರಿ, ಬರ್ರಿ ಇಲ್ಲಿ ರಿಸಾರ್ಟಿಗೆ ಬಂದು ಭೇಟಿ ಕೊಡ್ರಿ, ನೀವು ಮಸ್ತ್ ಫುಲ್ ಎಂಜಾಯ್ ಮಾಡ್ತೀರಿ. ಇದಂತೂ 100% ಗ್ಯಾರಂಟಿ ಕೊಡ್ತೀನಿ, ಯಾಕಂದ್ರೆ ಮಸ್ತ್ ಫುಲ್ ಎಂಜಾಯ್ ಆಕೈತ್ರಿ ಇಲ್ಲಿ ಬಂದ್ರೆ. ಬರ್ರಿ.
ಹಾ, ಕುಂದ್ರಿ ಕುಂದ್ರಿ, ಕೆಳಗ್ ಕುಂದ್ರಿ. ಹೊಡಿಬೇಡ, ಪೆಡ್ಲಿಂಗ್ ಹೊಡಿಬೇಡ. ಹಿಂದ್ ನೋಡ್ರಿ ಒಂದ್ಸಲ, ಹಿಂದ್ ನೋಡ್ರಿ. ಹಾ, ಮುಂದ್ ನೋಡ್ರಿ, ಮುಂದ್ ನೋಡ್ರಿ. ಹಾ, ಹಿಂದ್ ಕುಂದ್ರಿ, ಹೊಡ್ರಿ ಹೊಡ್ರಿ, ಮುಂದ್ ಹೊಡ್ರಿ. ಹಾ, ಮುಂದ್ ನೋಡ್ರಿ. ಅಣ್ಣ, ಹಿಂದ್ ಕುಂತ್ ಹೊಡ್ರಿ, ಹಿಂದ್ ಕುಂತ್ ಹೊಡ್ರಿ. ಹಾ, ಹೊಡ್ರಿ ಫಾಸ್ಟ್. ಬಾಡಿ ಮೂವ್ಮೆಂಟ್ ಮಾಡ್ರಿ, ಫಾಸ್ಟ್ ಆಗಿ ಹೊಡ್ರಿ. ಹೊಡ್ರಿ ಅಣ್ಣ, ಫಾಸ್ಟ್ ಹೊಡ್ರಿ, ಈಗ ಫಾಸ್ಟ್ ಹೊಡ್ರಿ. Get down, get down, get down. ಕುತ್ಕೋರಿ ಕೆಳಗೆ. ಹೊಡಿ. Get back, get back, get back, get back. ಹೊಡ್ರಿ, ಮುಂದೋಡ್ರಿ, ಮುಂದೋಡ್ರಿ, ಮುಂದೋಡ್ರಿ. ಫಾರ್ವರ್ಡ್ ಹೊಡ್ರಿ, ಫಸ್ಟ್ ಮುಂದೋಡ್ರಿ.
ಹಾ, ಕುತ್ಕೋರಿ, ಒಳಗ್ ಕುತ್ಕೋರಿ.
चीटिंग है, कसम से चीटिंग है।
Okay, stop, stop, come on, get back, get back. Okay, ಹೆಂಗಿತ್ತು ಹೆಂಗಿತ್ತು
नहीं वहाँ ऐसा जाने का
ಹೆಂಗಿತ್ತು ಬೈ, ಹೆಂಗಿತ್ತು?
ऊपर जाने का तो बोल।
ಸ್ಟಾಪ್ ಮಾಡ, ನಾ ಸ್ಟಾಪ್ ಮಾಡ.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಿಮ್ಗೆ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡೋಕ್ಕೂ ಕೈ ಬಿಡ್ತಾರ, ಫುಲ್ ಮಸ್ತ್ ಎಂಜಾಯ್ ಮಾಡ್ಬೋದು. ಇಲ್ಲಿ ಜಾಕೆಟ್ ಅಂತೂ ಹಾಕ್ಯಾರಲ್ರಿ, ಈ ಜಾಕೆಟ್ ಹಾಕೊಂಡ್ರೆ ಫುಲ್ ಸೇಫ್ಟಿ ನೋಡ್ರಿ, ಇದು ಒಟ್ಟ ಮುಳುಗಿಸ್ಕೊಡೋದಿಲ್ಲ ನೋಡ್ರಿ. ಇಲ್ಲೇ ನಾವು ಫುಲ್ ಸ್ವಿಮ್ಮಿಂಗ್ ಮಾಡಿ ಮಸ್ತ್ ಫುಲ್ ಎಂಜಾಯ್ ಮಾಡಾಕತ್ತೀವಿ. ನಟ್ ನಡ್ಬರಕ್ ಬಂದೇವಿ ಎಂಜಾಯ್ ಮಾಡಾಕ. ನಾನು, ಅಪ್ಪು ಅಣ್ಣ ಮತ್ತು ಅಪ್ಪು ಅವ್ರ ಫ್ರೆಂಡ್ ಫುಲ್ ಎಂಜಾಯ್ ಮಾಡಾಕತ್ತೀವಿ. ನೀವು ಒಂದ್ಸತ ಈ ರಿಸಾರ್ಟಿಗೆ ಬಂದು ಭೇಟಿ ಕೊಡ್ರಿ, ನೀವು ಈ ರೀತಿ ಎಂಜಾಯ್ ಮಾಡ್ರಿ ಅಂತ ಹೇಳಾಕತ್ತೀನಿ. ಯಾಕಂದ್ರೆ ಫುಲ್ ಸೇಫ್ ಆ್ಯಂಡ್ ಸೆಕ್ಯೂರ್ ಐತಿ, ಯಾವುದು ಚಿಂತಿಲ್ಲ, ಯಾವುದು ಪ್ರಾಬ್ಲಮ್ ಇಲ್ರಿ. ಆರಾಮಾಗಿ ಬಂದು ನೀವು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಏ ಹೊಳ್ರ, ಅಲ್ಲಿ ಹೊಳಲ್ಲಿ, ಅಲ್ಲಿ ಹೊಳಲ್ಲಿ ಬಾರೋ ಬೈ.
ನಮಸ್ಕಾರ ಫ್ರೆಂಡ್ಸ್, ದಾಂಡೇಲಿ ಒಳಗೆ ಬಂದಿದ್ವಿ. ರೆಸಾರ್ಟ್ನಾಗ ಪ್ಯಾಕೇಜ್ ಕೊಟ್ಟಿದ್ರ, ಇಲ್ಲಿ ಬಂದ್ವಿ, ಎಲ್ಲ ಎಂಜಾಯ್ ಮಾಡಿದ್ವಿ, ಬೋಟಿಂಗ್ ಮಾಡಿದ್ವಿ, ರಾಫ್ಟಿಂಗ್ ಮಾಡಿದ್ವಿ, ಸ್ವಿಮ್ಮಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅಂದಂಗೆ ಈ ಪ್ಲೇಸ್ ಯಾವ್ದು ಸ್ವಲ್ಪ ಹೇಳ್ರಿ ನೀವು.
ಇದು ಸ್ಟೇಟ್ ಅಡ್ವೆಂಚರ್ ಅಂತ ಹೇಳಿ, ಕಾಳಿ ರಿವರ್ ಅಡ್ವೆಂಚರ್ ಅಂತಾರೆ. ಇದ ಇಲ್ಲಿ ಕಾಣತೈತ್ಲ ಸೂಪರ್ ಡ್ಯಾಮ್.
ಮತ್ತೆ ಡಿಸ್ಕ್ರಿಪ್ಷನ್ದಾಗ ಅವ್ರ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೂ ಏನೇನು ಪ್ಯಾಕೇಜ್ ಐತಲ್ಲ ಎಲ್ಲ ನೀವು ತಿಳ್ಕೊರಿ.
ಇಲ್ಲಿ ಬಂದ್ರೆ ಮಸ್ತ್ ಐತಿ ನೋಡ್ರಿ, ಮಸ್ತ್ ಫುಲ್ ಎಂಜಾಯ್ ಮಾಡ್ತೀರಿ. ಫ್ಯಾಮ್ಲಿ ಕೂಡಿ ಬರ್ರಿ, ಮತ್ತು ಫ್ರೆಂಡ್ಸ್ ಜೋಡಿನೂ ಬರ್ರಿ, ಹೆಂಗ್ ಬಂದ್ರು ಎಂಜಾಯ್ ಮಾಡ್ತೀರಿ.
ಮಕ್ಕಳು ಕೊಟ್ಟು ಬರ್ರಿ.
ನಿಮ್ಮ ಮಕ್ಕಳಿಲ್ಲ ಮಂದಿ ಮಕ್ಕಳು ಕೂಡ ಬರ್ರಿ. ಆತು.
ಮಾಡತ್ತೀರಿ ಇಲ್ಲಿ
ಅಣ್ಣರ ದೋಸೆ ಮಾಡತ್ತಿದ್ರ ನೋಡ್ರಿ ಎಷ್ಟು ಬಿಸಿ ಬಿಸಿ ಪದ್ಧಸಿರಿ ತಿನ್ನೋದೀಗ.
ಆದ್ರೂ ಪ್ರವೀಣ್ ಅಣ್ಣ ಫುಲ್ ಫ್ರೆಂಡ್ಲಿ ಅದಾರಲ್ಲ, ಕ್ಲೋಸ್ ಆಗಿ
ಭಾಳ ಚಲೋ ಅದಾರ ಫ್ರೆಂಡ್ಸ್. ಇಲ್ಲಿ ಬಂದ್ರ ಮಾತಾಡ್ಸ್ರಿ. ಪ್ರವೀಣ್ ಅಣ್ಣಾಗ ಭಾಳ ಚಲೋ ಕಂಪ್ನಿ ಕೊಡ್ತಾರ ನಿಮ್ ಕೂಡ, ಸ್ವಲ್ಪ ಬೇಜಾರಾಗಂಗಿಲ್ಲ. ನೀವೇನ್ ಹೇಳ್ತೀರಿ ಪಟ್ನ ತಂದು ಕೊಟ್ಬಿಡ್ತಾರ. ಭಾಳ ಚಲೋ ಮನುಷ್ಯರ ಅದಾರ, ಬಂದ್ ಕೂಡ ಮಾತಾಡ್ಸ್ರಿ. ನೋಡ್ರಿ ಇಲ್ಲಿ ಒಂದ್ಸಲ ಪ್ರವೀಣ್ ಅಣ್ಣ.
ಇವ್ರ ನೋಡ್ರಿ,
ಹಾ.
ಹೌದಿಲ್ರಿ ಮಾಲಕ್ರ?
ಹಾ, ಬರೋಣ ಏನಾರು.
ಇರ್ಲಿ, ಬರೋಣ್ರಿ ಅಣ್ಣ.
ತೋರ್ಸ್ ದೋಸೆ ಬಿಡು, ತೋರ್ಸ ಒಂದ್ ಎರಡು ಎರಡು ಸಲ ಬಿಡೋದು.
ಹಾಂ, ಇಷ್ಟ ಎಲ್ಲ ಮಸ್ತ್ ಮಾಡಿರ್ತಾರಲ್ಲ.
ಮಸ್ತ್ ಐತಿ. ಇನ್ನೊಂದು ಕ್ಲಿಪ್ ತಗೊಂಡೇನಿ, ಇನ್ನೊಂದು ಕ್ಲಿಪ್ ತಗೋಬೇಕ. ಬರ್ರಿ ತಗೋಣಂತ, ಎಲ್ಲಾರು ಹಾಕೋಣಂತ, ನಾವು ಹಾಕೊಂಡು ತಿನ್ನೋಣಂತ ಬರ್ರಿ. ನೋಡಿ, ಫಸ್ಟ್ ದೋಸೆ ಬಿಸಿ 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 ದೋಸೆ. ಇಲ್ಲಿ ಚಟ್ನಿ ಐತಿ. ಮುಂದ್ ಬಾ.
ಇಲ್ಲ ಆಯ್ತು.
ಬಾಲೆ ಹಾಕು ಬಾಲೆ. ಚಟ್ನಿ ಹಾಕೊಂಡೆ. ಸ್ವಲ್ಪ ಬಿತ್ತೆ. ಸಾಂಬಾರ್ ಹಾಕೊಂಡ್ ತಡಿ, ಏನೇನ ಐತಿ ಮಸ್ತ್ ಮಾಡ್ಯಾರ.
ಆಹಾ, ನನಗೂ ಬಾಯಾಗ ನೀರ್ ನೀರ್ ಬರಾಕತ್ತಲ್ಲೋ.
ಆಮ್ಯಾಗ ತಿನ್ನಿ, ವಿಡಿಯೋ ಮಾಡ ಮೊದಲ. ಬೊಸಡಿಕೆ ಅವ್ರದ್ದು ತಗೋ.
ಮಸ್ತ್ ಐತ್ರಿ ಅಕ್ರ. ಇನ್ನೂ ತಿಂದೇ ಇಲ್ಲ ಅಂತೀರನ?
ಇನ್ನೂ ಇಲ್ಲ, ಬಟ್ ಡಿಶ್ ನೋಡಿದ್ರೆ ಗೊತ್ತಾಗತೈತಿ ಸೂಪರ್ ಅಂತಂದೆ. ಆಮೇಲೆ ಇದು ಸಾಂಬಾರ್ ವಿತ್ ಬಾಜಿ. ಅಂದ್ರೆ ನಾವು ಸಾಂಬಾರ ತಿಳ್ಕೊಬೋದು, ಬಾಜಿ ತಿಳ್ಕೊಬೋದು.
ಬಾಜಿ ಅದ್ರಾಗ ಐತ್ರಿ.
ಸಾಂಬಾರ್
ಉಪ್ಪಿಟ್ಟದು.
ಸರಿ ಅಣ್ಣ.
ಉಪ್ಪಿಟ್ಟು ಬ್ಯಾಡ್ರಿ ನಮಗೆ, ಸಾಂಬಾರ್ ಹಾಕೋತೇನೆ ತಗೋರಿ ನಾ.
ತಿನ್ರಿ, ನಾನು ತಿಂತೇನೆ, ಹೊಟ್ಟೆ ಹಸ್ತತಿ. ಮಸ್ತ್ ಗೇಮ್ ಆಡಾತಿರಿ.
ಏನ್ ಮಾಡಾತ್ತೀರಿ ನೋಡ್ರಿ, ಇಲ್ಲಿ ಹಿಂಗೆ ತಗೊಂಡು ಹೊಡಿಬೇಕಂತ ನಮಗ್.
ಹೊಡ್ರಿ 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 ಹೊಡ್ರಿ.
ಅಯ್ಯೋ, ತಪ್ಪು ನೋಡ್ರಿ ಅದು.
ತೋರಿ, ನಾನು ಹಿಡ್ತೀನಿ ಬರ್ರಿ.
ಅಣ್ಣಾರ ಏನ್ ಆಡತ್ತೀರಿ?
ಅದೇ ರೀ, ನೀವು ಗೇಮ್ ಮಾಡಿದ್ರಲ್ಲ.
ಹೌದಾ?
ಬಿಡ್ತೇನ್ರಿ.
ಅಣ್ಣ, ನನಗೂ ಕಲಾಸನ ಹೆಂಗ್ ಹೊಡಿಯೋದದು?
ನೀವ ಆಡ್ತೀರಿ ಮತ್ತು ನಾ ಇದ ಫಸ್ಟ್ ಟೈಮ್ ಆಡಾತೀನಿ. ಮಸ್ತ್ ಗೇಮ್ ಇರ್ತೈತೆ ನೋಡ್ರಿ ಆದ್ರಿ ಇಲ್ಲಿ.
ಹಾ, ತಡ್ರಿ ನೋಡೋಣ. ಐ.
ಹೆಂಗ್ ಬಿಡ್ಬೇಕಿದ್ ಹೋಗಂಗಿಲ್ಲ.
ಬಿಡ್ರಿ ಜಗ್ರಿ.
ಹೋಗ್ತೈತಿ. ಇದು ಗಟ್ಟಿ ಹಿಡ್ರಿ, ಇದು ಹಿಂಗ್ ಜಗ್ರಿ, ಈ ಕೈ ಅಷ್ಟೇ ಬಿಡ್ರಿ.
ಕೈ ಬಿಡ್ರಿ.
ಎಲ್ಲಿ ಬಿಟ್ಟೆ? ಎರಡು ಕೈ ಬಿಟ್ಟೆ.
ಇಲ್ರಿ.
ಅದನ್ನ ಹಿಡಿದು ಜಗ್ ಕೈ ಬಿಡ್ರಿ ಸಟ್ ಅಂತೇಳಿ. ಏ ಅವ್ರ ಅವ್ರು.
ಇಲ್ಲಿ ನೋಡ್ರಿ, ಹಿಂಗ್ ಜಗ್ತಿರಲ್ರಿ.
ಹಾ.
ಹಿಂಗ ಬಿಟ್ಟು ಬಿಡುದು.
ತಗೋರಿ.
ಇದನ್ನ ಹಿಡಿಬೇಕು.
ಹಾ, ಹಿಡಿದು ಅದನ್ನ ಜಗ್ ಕೈ ಬಿಟ್ಬಿಡ್ರಿ. ಓ, ಇರ್ಲಿ ಬಿಡ್ರಿ. ಹಾ.
ನಾ ಹೊಡಿಲಿಲ್ಲ ಅಂದ್ರೆ ನಿನ್ನ ಹೆಸರು ಚೇಂಜ್ ಮಾಡ್ತೇನೆ ನೋಡ.
ಅವನ ಹೆಸರು ಚೇಂಜ್ ಮಾಡ್ತೀನಿ.
ನೋಡ್ರಿ.
ಹೌದಾ?
ಹೊಟ್ಟೆ ಹೊಡೆದೆ, ಹೊಟ್ಟೆ ಹೊಡೆದೆ.
ಫ್ರೆಂಡ್ಸ್ ನೋಡ್ರಿ, ನೋಡಿದ್ರಲ್ಲ ಎಷ್ಟು ಎಂಜಾಯ್ಮೆಂಟ್ ಮಾಡಿದೆ ಅಂತ ಹೇಳಿ. ನೀವು ಮನ್ಯಾಗ ಯಾಕೆ ಖಾಲಿ ಕುಂತೀರಿ? ನೀವು ಫುಲ್ ಎಂಜಾಯ್ಮೆಂಟ್ ಮಾಡ್ಬೇಕಂತಂದ್ರೆ ಈ ರಿಸಾರ್ಟಿಗೆ ಬರ್ರಿ, ಫುಲ್ ಮಸ್ತ್ ಎಂಜಾಯ್ ಮಾಡ್ತೀರಿ, ಎಲ್ಲ ಗೇಮ್ಸು ಆಟ ಆಡ್ತೀರಿ. ಮತ್ತು ನಿಮಗೆ ವಸ್ತಿ ಅಂತೂ ಉಳಿಯಾಕ ಮಸ್ತ್ ಮಸ್ತ್ ರೂಮ್ಸ್ ಎಲ್ಲ ಸಿಗ್ತಾವು. ಫುಡ್ ಮಾತ್ರ ಮೂರು ಹೊತ್ತು ಮಸ್ತ್ ಫುಡ್ ಕೊಡ್ತಾರ. ಇನ್ನೂ ಯಾಕೆ ತಡ ಮಾಡಕತ್ರಿ? ಇಲ್ಲಿ ಕೆಳಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಅವ್ರಿಗೆ ಫೋನ್ ಮಾಡಿರಿ, ತಿಳ್ಕೊರಿ. ನೀವು ಈ ರಿಸಾರ್ಟಿಗೆ ಬಂದು ಫುಲ್ ಎಂಜಾಯ್ ಮಾಡಿ ಹೋಗ್ರಿ.